ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನುಗ್ಗೇಹಳ್ಳಿ ಹೋಬಳಿಯ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿ ಪಾಂಚಲಿಂಗ ಕ್ಷೇತ್ರವಿರುವ ಈ ಊರಿನಲ್ಲಿ ಹೊಯ್ಸಳ ಶಿಲ್ಪಕಲೆಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಸದಾಶಿವಸ್ವಾಮಿ ದೇವಾಲಯಗಳು ಐತಿಹಾಸಿಕ ಮಹತ್ವ ಪಡೆದಿವೆ.
ವಿಶ್ವಮೇವೇದಂ ಪುರುಷಸ್ತದ್ವಿಶ್ವಮುಪಜೀವತೆ ಪತಿರ್ವಿಶ್ವಸ್ಯಾಸ್ಮೇ ತ್ವರಗುಂ ಶಾಶ್ವತಗುಂ ಶಿವಮಚ್ಯುತಂ ನಾರಾಯಣಂ ಮಹಾಜ್ಞೇಯಂ ವಿಶ್ವಾತ್ಮಾನಂ ಪರಾಯಣಂ ನಾರಾಯಣ ಪರೋ ಜ್ಯೋತಿ ಆತ್ಮ ನಾರಾಯಣ ಪರಃ ನಾರಾಯಣ ಪರಂ ಬ್ರಹ್ಮ ತತ್ವನ್ನಾರಾಯಣ ಪರಃ ನಾರಾಯಣ ಪರೋ ಧ್ಯಾತ ಧ್ಯಾನನ್ನಾರಾಯಣ ಪರಃ ಯಚ್ಚ ಕಿಂಚಿಚ್ಚ ತತ್ಸರ್ವಂ ದೃಶ್ಯತೆ ಶ್ರೂಯತೆ ಪಿಬ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಅನಂತಮೇವಂ ಕವಿಗಂ ಸಮು
ವಿಶೇಷವಾಗಿ ಇಲ್ಲಿ ಕಾರ ಹುಣ್ಣಿಮೆ ದಿನದಂದು ಬ್ರಹ್ಮಲಿಂಗ ದೇವರಿಗೆ ವರ್ಷಕ್ಕೆ ಒಮ್ಮೆ ಮಾತ್ರ ಪೂಜೆ ನೆರವೇರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ದೇವರಿಗೆ ಶೃಂಗಾರ ಹಾಗೂ ವಿಶೇಷ ಪೌರಾಣಿಕ ವಿಧಾನಗಳಲ್ಲಿ ಪೂಜೆ ಮಾಡಲಾಗುತ್ತದೆ. ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತಾದಿಗಳು ಈ ವಿಶೇಷ ದಿನ ದೇವರ ದರ್ಶನ ಪಡೆದು ಕಣ್ತುಂಬಿಕೊಳ್ಳುತ್ತಾರೆ.
ನಾವು ಮನೆಯಲ್ಲಿ ಪೂಜೆ ಗೀಜೆ ಮಾಡ್ತೀವಿ.
ನಾವು ಹಂಗೆ ಈಶ್ವರ ಅಂತ ತಿಳ್ಕೊಂಡಿದ್ದು ಇಷ್ಟಿನ ತನಕ.
ನಮ್ಮಲ್ಲಿ
ಆಮೇಲೆ ಬೋರ್ಡ್ ಬರ್ಸಿದ್ರಲ್ಲ, ಬೋರ್ಡ್ ಬರ್ಸಿದ್ರ ಗೌರ್ಮೆಂಟಿಂದಾಗ, ಆವಾಗ ಬ್ರಹ್ಮದೇವ ಅಂತ ಗೊತ್ತಾಯ್ತು.
ನಮ್ಮಲ್ಲಿ ಮೂರು ಗ್ರಹಗಳನ್ನ ಪಾಪಗ್ರಹಗಳು ಅಂತ ಕರೀತಾರೆ.
ಹೋಗೋಣ ಹೋಗೋಣ, ಆಯ್ತು ಹೋಗೋಣ.
ಶನಿ, ರಾಹು, ಕೇತು. ಇವರು ಮೂರು ಜನ ಎಷ್ಟೋ
ಬರ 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 ನಿನ್ನ ನಿನ್ನ ವಯಸ್ಸಿಗೆ ನೀನ್ ಹೇಳೋದು.
ನಮೋ ದೇವೇಭ್ಯಃ ಬ್ರಹ್ಮದೇವತಾಭ್ಯೋ ನಮಃ.
ಅಂದಿನ ದಿನ ಸದಾಶಿವ ಸ್ವಾಮಿಗೆ ಊರಿನ ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಭಕ್ತರು ಪೂಜೆ ಸಲ್ಲಿಸುತ್ತಾರೆ. ಈ ರೀತಿ ವರ್ಷಕ್ಕೊಮ್ಮೆ ಬ್ರಹ್ಮದೇವರ ಲಿಂಗಕ್ಕೆ ನಡೆಯುವ ವಿಶೇಷ ಪೂಜೆ ನುಗ್ಗೇಹಳ್ಳಿಯಲ್ಲಿಯೇ ಮಾತ್ರ ನಡೆಯುತ್ತಿದ್ದು, ಜಿಲ್ಲೆಯಾದ್ಯಂತ ಇದು ಏಕೈಕವಾದ ಆಚರಣೆ ಎಂದು ಅರ್ಚಕರಾದ ಮೂರ್ತಿಯವರು ತಿಳಿಸಿದ್ದಾರೆ.
ಬ್ರಹ್ಮದೇವರು ವರ್ಷಕ್ಕೊಂದು ಪೂಜೆ, ಆ, ಬ್ರಹ್ಮೇಶ್ವರ ಅಂತೇಳಿ, ಆ, ಬ್ರಹ್ಮಲಿಂಗ, ಬ್ರಹ್ಮ ಬ್ರಹ್ಮನ್ ಪೂಜೆ, ಕರುಗಲ್ ಪೂಜೆ ಅಂತೇಳಿ.
ಹ್ಮ್. ಹ್ಮ್.
ಹಾ.
ಇದನ್ನ ಹಿಂದೆ ವಿಜಯ ಸೋಮನಾಥಪುರ ಅಂತ ಕರೀತಾ ಇದ್ರು. ಇದು ಬಹಳ ದೈವಯುತವಾದ ಕ್ಷೇತ್ರ. ಮುಖ್ಯವಾಗಿ ಇಲ್ಲಿ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನ, ಸದಾಶಿವಸ್ವಾಮಿ ದೇವಸ್ಥಾನ, ಆಮೇಲೆ ಚಂದ್ರ ಚಂದ್ರಮೌಳೇಶ್ವರ ದೇವಸ್ಥಾನ, ಆಮೇಲೆ ಗುಡ್ಡದಲ್ಲಿ ಇರ್ತಕ್ಕಂಥ ಈಶ್ವರ ದೇವಸ್ಥಾನ, ಇವೆಲ್ಲ ಪುರಾತನ ಪ್ರಸಿದ್ಧವಾದ ಕ್ಷೇತ್ರಗಳು. ಇಲ್ಲಿ ಅದೇ ರೀತಿ ಬ್ರಹ್ಮನ ಬ್ರಹ್ಮ ವರ್ಷಕ್ಕೊಂದ್ಸಲಿ ಕಾ ಹುಣ್ಣಿಮೆ ಮೂಲ ನಕ್ಷತ್ರದಲ್ಲಿ, ಆ, ಹುಣ್ಣಿಮೆ ದಿನ ಇಲ್ಲ ಅದರ ನಂತರ ಬರ್ತಕ್ಕಂಥ ಮೂಲ ನಕ್ಷತ್ರದಲ್ಲಿ ಬ್ರಹ್ಮದೇವರಿಗೆ ಪೂಜೆ ಮಾಡ್ತಾರೆ. ಇದು ಕರುಗಲ್ ಬ್ರಹ್ಮದೇವರು ಅಂತಲೇ ಪ್ರಸಿದ್ಧಿಯಾಗಿದೆ. ಇದು ಪೂಜೆ ಮಾಡಿಸೋದ್ರಿಂದ ಬಹಳ ಒಳ್ಳೇದಾಗತ್ತೆ ಅಂತೇಳಿ ಹಿಂದಿಂದ ಪ್ರತೀತಿ ಇದೆ. ಅನೇಕ ಜನ ಬಂದು ಈ- ಆ ದಿನ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.